ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲವೂ ಇದೆ, ತೊಡಕೂ ಇದೆ. ಎರಡು ಮಿಶ್ರವಾಗಿದೆ ವೃತ್ತಿ ಸ್ಥಳದಲ್ಲಿ. ಯಾಕೆಂದರೆ ಕರ್ಮಾಧಿಪತಿ ಭಾಗ್ಯದಲ್ಲಿದ್ದಾನೆ, ಒಳ್ಳೆಯದು. ಆದರೆ ಕರ್ಮಸ್ಥಾನದಲ್ಲಿ ಮಾಂದಿಪತಿಯಾಗಿದೆ. ಈ ಕಾರಣದಿಂದಾಗಿ ಸ್ವಲ್ಪ ವಿಘ್ನಗಳು ಬರುತ್ತೆ, ತೊಡಕುಗಳು, ವಿಘ್ನಗಳು, ಕಿರಿಕಿರಿ, ಸ್ಥಾನಚ್ಯುತಿ ಅಂತೀವಲ್ಲ, ಕೆಲಸ ಅಯ್ಯೋ ಸಾಕು ಬೇರೆ, ಅಥವಾ ನಿಮ್ಮ ಕೆಲಸ ಬೇರೆಯವರು ವಹಿಸ್ಬಿಡೋದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇನ್ನು ಉಳಿದ ಹಾಗೆ ಈ ದಿವಸ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು, ತಂದೆ ಮಕ್ಕಳಲ್ಲಿ ಒಂದು ಸಾಮರಸ್ಯದ ಬಾಂಧವ್ಯ ಏರ್ಪಾಡಾಗೋದು, ಇದೆಲ್ಲ ಧರ್ಮಶ್ರದ್ಧೆ ಅಂತೀವಲ್ಲ, ಅದೆಲ್ಲ ಚೆನ್ನಾಗಿದೆ. ಅದರಿಂದ ಒಳ್ಳೆಯದು ಫಲವೂ ಇದೆ ಖಂಡಿತ. ಸಂಗಾತಿಯ ಸಹಕಾರ ಸಿಗುತ್ತೆ ಈ ದಿವಸ. ಹೆಚ್ಚಿನ ಆತಂಕ ಬೇಡ. ಈ ದಿವಸ ಗಣಪತಿ ಸನ್ನಿಧಾನಕ್ಕೆ ಬಾಳೆಹಣ್ಣು ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ವಿಶೇಷ ಅನುಕೂಲ ಇದೆ, ಬೌದ್ಧಿಕ ಲಾಭವೂ ಇದೆ. ಈ ದಿವಸ ನಿಮ್ಮ ಸಂಗಾತಿಯಲ್ಲಿ ಸಹಕಾರ, ಅವರಿಂದ ಅನ್ಯೋನ್ಯತೆ, ಇದೆಲ್ಲ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಈ ದಿವಸ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು, ವಿರೋಧಗಳು ಬರ್ತಕ್ಕಂತಹ ಸಾಧ್ಯತೆ ಇದೆ. ಮತ್ತು ಪೂಜೆ ಪುನಸ್ಕಾರ ಇಂಥ ಕಾರ್ಯಗಳಲ್ಲಿ ಚ್ಯುತಿ, ವಿಘ್ನ, ತೊಡಕು ಇದೆಲ್ಲ ಇದೆ. ಇದರ ನಿವಾರಣೆಗೆ ಈಶ್ವರ ಸನ್ನಿಧಾನದಲ್ಲಿ ಈ ದಿವಸ ರುದ್ರಾಭಿಷೇಕ ಮಾಡಿಸಿ, ಬಹಳ ಒಳ್ಳೆಯ ಫಲ ಸಿಗುತ್ತೆ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ಈ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ನಿಮ್ಮ ಬಂಧುಮಿತ್ರರ ಸಹಕಾರವೂ ಚೆನ್ನಾಗಿರ್ತದೆ. ಈ ದಿವಸ ಬುದ್ಧಿಬಲವೂ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ತೊಡಕಿಲ್ಲ ಅಷ್ಟಾಗಿ. ವೃತ್ತಿಯಲ್ಲಿರೋರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಅವರಿವ್ರ ಮಾತು ಕೇಳಿಕೊಂಡು ತಬ್ಬಿಬ್ಬು ಮಾಡ್ಕೊಳ್ತೀರ ಕೆಲಸದಲ್ಲಿ, ಹೀಗಾಗಿ ಎಚ್ಚರಿಕೆ ಬೇಕು. ವಸ್ತು ನಷ್ಟತೆ ಸೂಚಿಸ್ತಾ ಇದೆ, ದುಃಖ, ವ್ಯಥೆ, ನೋವು ಇದೆಲ್ಲ ಸೂಚಿಸ್ತಾ ಇದೆ. ಇದರ ನಿವಾರಣೆಗೆ ಮತ್ತು ಮಲಿನತೆ, ಯಾವುದೋ ಒಂದು ವಿಷ ಬೇಡದ ವಾರ್ತೆ ಕೇಳ್ತಕ್ಕಂಥದ್ದು ಅಂಥದ್ದೊಂದು ಲಕ್ಷಣ ಇದೆ. ಇದರ ನಿವಾರಣೆಗೆ ಕೃಷ್ಣ ಪ್ರಾರ್ಥನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ವಾಗ್ಬಲ, ಮಾತಿನ ಬಲ ಚೆನ್ನಾಗಿದೆ. ಸ್ವಲ್ಪ ಖಾರ, ಕಠಿಣವಾಗೂ ಮಾತಾಡ್ತೀರಾ ಅಂಥದ್ದೊಂದು ಸೂಚಿಸ್ತಾ ಇದೆ. ಇದರ ಹೊರತಾಗಿ ಈ ದಿವಸ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ, ಮನಸ್ತಾಪ, ಸಂಗಾತಿಯಿಂದ ದೂರ ಆಗೋದು, ಈ ಥರದ್ದೆಲ್ಲ ಲಕ್ಷಣ ಇದೆ. ತಪ್ಪದೆ ನೀವು ಕೂಡ ಸೌಂದರ್ಯ ಲಹರಿಯನ್ನು ಹೇಳ್ಕೊಳ್ಳಿ, ತಪ್ಪಿಸಬೇಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಮನಸ್ಸು ಪ್ರಸನ್ನವಾಗಿರುತ್ತೆ, ಬುದ್ಧಿ, ಆಲೋಚನಾ ಶಕ್ತಿ ಇದೆಲ್ಲ ತುಂಬ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಈ ದಿವಸ ಇನ್ನೇನು ಸಾಲ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ, ಸಾಲ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಜೊತೆಗೆ ದೇಹಕ್ಕೆ ಪೆಟ್ಟು ಬೀಳುತ್ತೆ, ತರಿಸ್ತೀರಾ, ಗಾಯಗಳಾಗೋದು ಅಥವಾ ಇನ್ನೇನು ಏಟು ಮಾಡ್ಕೊಳ್ಳೋದು, ಮೂಗು ಪೆಟ್ಟಾಯಿತು ಅಂತೀವಲ್ಲ, ಅದು ಏನು ಗೊತ್ತಾಗಲ್ಲ, ಆದರೆ ವಿಪರೀತ ನೋವಾಗ್ತಾ ಇರುತ್ತೆ. ಆ ಥರದ್ದೊಂದು ಲಕ್ಷಣ ಇದೆ.
ಹೀಗಾಗಿ ನೀವು ದುರ್ಗಾ ಕವಚ, ಸುಬ್ರಹ್ಮಣ್ಯ ಕವಚ ಎರಡರಲ್ಲಿ ಯಾವುದನ್ನಾದರೂ ಕೇಳಿಸ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಸೌಖ್ಯದ ದಿನ, ಸಮಾಧಾನ ಇದೆ, ಪ್ರಯಾಣದಲ್ಲಿ ಸುಖ, ನೆಮ್ಮದಿ, ಬಂಧುಮಿತ್ರರ ಸಹಕಾರ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಇದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಮಕ್ಕಳ ವಿಚಾರದಲ್ಲಿ ಮನಸ್ತಾಪ ಮಾಡ್ಕೊಳ್ತೀರಾ. ಈ ದಿವಸ ಸ್ವಲ್ಪ ಹುಷಾರಾಗಿರಿ. ಆಮೇಲೆ ಮೀಟಿಂಗ್ಗಳಲ್ಲಿ, ಸಭೆ ಅಥವಾ ಇನ್ನೇನೋ ಒಂದು ಮುಖ್ಯವಾದ ನಿರ್ಣಯ ತಗೊಳ್ಬೇಕು ಅಥವಾ ಇನ್ಯಾರಿಗೋ ಶ್ಯೂರಿಟಿ ಹಾಕಬೇಕು, ಈ ವಿಚಾರಗಳಲ್ಲೆಲ್ಲ ತುಂಬ ಹುಷಾರಾಗಿರಬೇಕು ಈ ದಿವಸ. ಅದೆಲ್ಲ ಬೇಡ. ಪ್ರಾರ್ಥನೆಗೆ ನೀವು ಕೂಡ ಕೃಷ್ಣ ಪ್ರಾರ್ಥನೆ ಅಥವಾ ಭಗವದ್ಗೀತಾ ಪುಸ್ತಕ ದಾನ, ಪಾರಾಯಣ ಇದೆಲ್ಲ ಬಹಳ ಒಳ್ಳೆಯದು. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ, ಸರಳವಾದ ಮಂತ್ರ ಯಾವುದು ಗಮನಿಸಿ. ಓಂ ಅನಘಾಯ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಯಾವುದೇ ತೊಡಕುಗಳು ನಿಮ್ಮನ್ನು ಬಾಧಿಸೋದಿಲ್ಲ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.